ಹೋಗಿದ್ದ ನಾನು. ಅವ ಎರಡು ದಿನ ಬಿಟ್ಟು ಬಾಂಡ್ ಪೇಪರಿಗೆ ಕಿವಿ ಕೊಟ್ಟು ಆಮೇಲೆ ಫೋನ್ ಮಾಡಿ ಹೇಳ್ದ, ಗುರುಗಳು ಒಂದು ಮಾತು ಹೇಳ್ತ್ರಿ ನನಗೆ ಬಾಂಡ್ ಪೇಪರ್ ಅಂದ. ಏನು ಹೇಳ್ತು ಬಾಂಡ್ ಪೇಪರ್? ಅಲ್ರದು ಬಾಂಡ್ ಪೇಪರ್ ಅನ್ನಕತ್ತಿತ್ತು, ನನ್ನ ಹೆಸರು ಕಾಗದ ಅದು, ನನ್ನ ಹೆಸರು ಮ್ಯಾಗ ನನ್ನ ಮ್ಯಾಗ ಇಪ್ಪತ್ತು ವರ್ಷದಿಂದ ನಿಮ್ಮ ಅಪ್ಪನ ಹೆಸರಿತ್ತು, ಇವತ್ತು ನಿಮ್ಮ ಅಪ್ಪ ಎಲ್ಲದಾನ? ಮಣ್ಣಾಗ. ಇವತ್ತ ನಿನ್ನ ಹೆಸರೈತಿ ಮೆರ್ಯಾಕತ್ತಿ, ನಾಳೆ ನೀ ಎಲ್ಲಿ ಹೋಗವ? ಮಣ್ಣಾಗ. ಇನ್ ಮೂವತ್ತು ವರ್ಷ ಮ್ಯಾಗ ಈ ನೂರು ಎಕರೆ ಬಾಂಡ್ ಪೇಪರ್ದಾಗ ಯಾರ ಹೆಸರು ಬರ್ತದ? ನಿನ್ನ ಮಗಂದು. ಅವ್ರರ ಇಲ್ಲಿ ಖಾತ್ರಿ ಉಳ್ಯಾವ್ರ ಅದಾರನು, ಅವರು ಹೋಗವ್ರ. ನೀವು ಬಿಸಿಲಾಗ ಕುಂತ ಹರಕ್ ಬನೇನ್ ಹಾಕೊಂಡು ನೀವು ಮಣ್ಣಾಗ ಹೋದ್ರಿ, ನಾ ನೂರು ವರ್ಷದಿಂದ ಏಸಿದೊಳಗ ಆರಾಮದೀನಿ ಅಂತದು ಬಾಂಡ್ ಪೇಪರ್. ನೀವು ಹೋದ್ರಿ, ನೀವು ಪಾಳೆ ಹಚ್ಚಿ ಒಬ್ಬರ ಮ್ಯಾಗ ಒಬ್ರು ಒಬ್ರ ಮ್ಯಾಗ ಒಬ್ರು, ನೀವು ಹಂಗ ಪಾಳೆ ಹಚ್ಚಿ ಸ್ಮಶಾನಕ್ಕೆ ಹೊಂಟು ಬಿಟ್ರಿ, ನಾ ಮಾತ್ರ ಎ ಸಿ ಒಳಗ ಆರಾಮಿದ್ದೆ. ಅಂದ್ರೆ ಏನು ಜೀವನ ನನ್ನದು ಅನ್ನೋ ಆಸ್ತಿನ ಏನಿದು ಬಾಹುಯಿಕ ವಾಸ್ತವಿಕ ಸತ್ಯ ಏನೈತೆ, ಇದನ್ನೆಲ್ಲ ಎ ಸಿ ಒಳಗಿಟ್ಟು ಚಂದ ಬದುಕಬೇಕಾದ ಜೀವನ, ಅನುಭವಿಸಬೇಕಾದ ಜೀವನ ನಾವು ಬಿಸಿಲಾಗ ಕುಂತ್ರ ಜೀವನ ಹೆಂಗ ಚಂದ ಆಗಕ ಸಾಧ್ಯ ಐತಿ ಹೇಳಿ ನೋಡೋಣ. ನೀವೆಲ್ಲ ಹಾಕೋತೀರಿ ಅವ, ನಾ ನೋಡಿರ್ತೀನಿ, ಬಂಗಾರ ಹಾಕೊಂತೀರಿ. ಏನವು ಎಂಬತ್ತು ವಯಸ್ಸು ತೊಂಬತ್ತು ವಯಸ್ಸು ಅವು ಜಾತ್ರೆಗೆ ನಾವು ಮುದುಕಿ ವಯಸ್ಸಾಗಿದ್ದು ಬಂದಿರ್ತಾವ, ಖರೆ ವಯಸ್ಸಿನ ಮ್ಯಾಗ ತೊಲಿ ತೊಲಿ ಬಂಗಾರ ಹಾಕೊಂತಿರ್ತಾವು. ಎಂಬತ್ತು ವಯಸ್ಸಾದ್ರೆ ಎಂಬತ್ತು ತೊಲಿ ಬಂಗಾರ, ತೊಂಬತ್ತು ವಯಸ್ಸಾದ್ರೆ ತೊಂಬತ್ತು ತೊಲಿ ಬಂಗಾರ ಅದಾವು ನಮ್ಮ ಕಡೆ. ಜಾತ್ರೆಗೆ ಬೇಕಾದ್ರೆ ನನ್ನ ಜೊತೆಗೆ ಬರ್ರಿ, ನಿಮ್ಗೆ ಹೊಸ ಹೊಸ ಅನುಭವ ತೋರಿಸ್ತೀನಿ ನಾನು. ಈ ಈ ಹಿಂಗೆಲ್ಲ ಬಂಗಾರ ಹಾಕೊಂತಿರ್ತಾರಲ್ಲ, ಬಂಗಾರ ಏನ್ ಮಾಡ್ಯದ ಅಬ್ಬಬ್ಬ, ನನಗ್ ಗೊತ್ತಿರೋ ಪ್ರಕಾರ ಬಂಗಾರ ಒಂದ ಮನ್ಯಾಗ ಹುಟ್ಟಿರೋ ಅಣ್ಣ ತಮ್ಮಂಗ ಜಗಳಾಡುವಂಗ ಮಾಡಿದ್ದೂನು ಇದೇ ಬಂಗಾರ. ಊರ ಒಳಗ ಚಂದ ನಿನ್ನ ಬಿಟ್ಟು ನಾ ಬದುಕಂಗಿಲ್ಲ, ನನ್ನ ಬಿಟ್ಟು ನೀ ಬದುಕಂಗಿಲ್ಲ ಅಂತ ಮದುವೆ ಆದ ಗಂಡ ಹೆಂಡತಿ ನಡು ಜಗಳ ತಂದಿದ್ದೂನು ಇದೇ ಬಂಗಾರ. ಊರಾಗ ಅವರು ಭಾರಿ ನೋಡ್ರಿ, ಈಗ ಯವ್ವ ಜರ ಕರ್ತಿ ಈಗ ಭಾರಿ ಸಣ್ಣವ್ರದಾರ ಚಲೋ ಅದಾರ ಅಂತ ಅನ್ನಕತ್ತೀರಿ, ಹತ್ತು ಬೆರಳಿಗೆ ಬಂಗಾರ ಹಾಕೊಂಡ್ರೆ ಬಿಟ್ಟಿರ ನನ್ ನೀವು? ಸ್ವಾಮಿ ಸಣ್ಣವ ಸರಳ ಅಂತಾನ ನೋಡು, ಹತ್ತು ಬೆರಳು ಹಂಗ ನಿಮ್ಮ ಕಡೆಯಿಂದ ಉಗುಳಿಸ್ಕೊಂಡ ಮಾಡಿದ್ದೂನು ಅದ ಬಂಗಾರ. ಆ ಬಂಗಾರ ನಮಗ ಬೇಡ, ನಿಮ್ಮ ಕಡೆಯಿಂದ ಉಗುಳಿಸ್ಕೊಳ್ಳೋ ಹಂಗ ಮಾಡಿದ್ದೂನು ಅದ ಬಂಗಾರ. ಆ ಬಂಗಾರ ಮಾಡಿದ್ರ ಎಷ್ಟು ಚಂದ ಅದ್ಭುತವಾಗಿ ಹೇಳ್ತಾರ, ಪೃಥ್ವ್ಯಾಂ ತ್ರಿವೇಣಿ ರತ್ನಾಣಿ ಅನ್ನಂ ಜಲಂ ಸುಭಾಷಿತಂ. ಜಗತ್ತಿನೊಳಗ ನಿಜವಾದ ಸಂಪತ್ತು ಯಾವುದು ಅಂದ್ರೆ ಬಂಗಾರ, ಮನಿ, ಮಠಗಳು ನಿಜವಾದ ಸಂಪತ್ತಲ್ಲ. ಏನು ಹಸದಾಗ ಚಂದ ನೀವು ಊಟ ಮಾಡಿ, ನೀರಡಿಕೆ ಆದಾಗ ಚಲೋ ನೀರು ಕುಡಿದು, ಏನಿಲ್ಲ ಪ್ರೀತಿಸುವವರು ನಿಮ್ಮ ಸುತ್ತಮುತ್ತಲ ಅದಾರ, ಚಲೋ ನಿದ್ದೆ ನೀವು ಮಾಡಕತ್ತೀರಿ ಅಂದ್ರೆ ನಿಮಗಿಂತ ಶ್ರೀಮಂತ ವ್ಯಕ್ತಿಗಳು ಜಗತ್ತಿನೊಳಗೆ ಯಾರೂ ಇಲ್ಲ. ವಿಲಿಯಂ ವರ್ಡ್ಸ್ವರ್ತ್ ಅಂತ ಒಬ್ಬ ಇಂಗ್ಲಿಷ್ ಪೋಯಟ್ ಹೇಳ್ತಾನೆ, who is called as the richest man in this world? The one who has car is not, the one who has building is not, the one who have asset is not, the one who have eight hour sleep in a day is the richest man in the world ಅಂತ ನಾನು ಇಲ್ಲಿ ಎಮ್ಮೆ ಒಳಗೆ ಓದ್ಬೇಕಾದ್ರೆ ಎಷ್ಟು ಅದ್ಭುತ ಸಾಲವ ಹೇಳ್ತಾನೆ. ಚಂದ ನಿದ್ದೆ ಮಾಡಕತ್ತೀರಿ, ಮೂರೊತ್ತು ಚಲೋ ಊಟ ಮಾಡಕತ್ತೀರಿ, ಚಲೋ ನಿದ್ದೆ ಮಾಡಿ ಊಟ ಮಾಡಿ ನೀವು ಚಂದ ನಕ್ಕೊಂತ ಬದುಕಾಕತ್ತೀರಿ ಅಂದ್ರೆ ನಿಮಗಿಂತ ಶ್ರೀಮಂತ ವ್ಯಕ್ತಿಗಳು ಈ ಜಗತ್ತಿನೊಳಗೆ ಮತ್ತೊಬ್ರು ಇಲ್ಲ. ಗುರು ಬಹಳ ದೊಡ್ಡವ. ಕೆಲವೊಬ್ಬರಿಗೆ ಗುರುವಿನ ಕೊರತೆ ಭಾಳ ಇರ್ತೈತಿ. ನೀವು ಭಾಳ ಕಡೆ ಹೋಗಿ ನೋಡ್ರಿ, ಒಳ್ಳೆ ಗುರು ಸಿಗೋದಿಲ್ಲ. ನಿಮಗೆಲ್ಲ ಸಮರ್ಥ ರಂಗರಾವ್ರಂತಹ ಗುರುಗಳು ಸಿಕ್ಕಾರಲ್ಲ, ನಿಮಗಿಂತ ಪುಣ್ಯಶಾಲಿಗಳು ಮತ್ತೊಬ್ಬರಿಲ್ಲ. ಅಂತಹ ಗುರುಗಳು ಪಡ್ಕೊಂಡಿರಿ ನೀವೆಲ್ಲ.
ಏನೂ ಇಲ್ಲ, ಸುಮ್ಮನೆ ನೋಡಿ. ಇಲ್ಲೊಬ್ಬ ನಮ್ಮ ಫೋಟೋಗ್ರಾಫರ್ ಅಣ್ಣ ಅದಾನ. ಅವ ಸಿ ಎಮ್ ಇರಲಿ ಪಿ ಎಮ್ ಇರಲಿ, ಅವ ಅವ ಎಷ್ಟೇ ದೊಡ್ಡ ಅವ ಇರಲಿ, ಇವ್ರ ಮಾತು ಕೇಳಬೇಕ. ಕೇಳ್ತಾರಿಲ್ಲ ಅಣ್ಣ? ಕೇಳಬೇಕು ಅವ್ರು. ನೀವು ಕಪಾಳಕ್ಕೆ ಹೊಡೆದು ನೀ ಜಗಳ ಆಡಿದಾನು ನೀನು ದುಶ್ಮನ್ ಮ್ಯಾಗದಾನಂದ್ರೆ ಸ್ಮೈಲ್ ಪ್ಲೀಸ್ ಅಂದ್ರೆ ನಗಬೇಕ. ಯಾಕ? ಫೋಟೋ ಚಂದ ಬರ್ಬೇಕಲ್ಲ, ನಗಬೇಕ. ಅವ ಅವ ದೊಡ್ಡ ಸಿ ಎಂ ಮುಖ ಗಂಟು ಹಾಕೊಂಡು ಇಪ್ಪತ್ನಾಲ್ಕು ತಾಸು ಅವ ಮುಖನೇ ಗಂಟು ಹಾಕ್ತಿರ್ತಾನೆ, ದುನಿಯಾ ಇರಲಿ. ಅವ ಪಿ ಎಂ ಮುಖ ಗಂಟು ಹಾಕ್ತಿರ್ತಾನೆ, ದುನಿಯಾನೇ ಇರಲಿ. ಸಣ್ಣ ಬಡವ ಫೋಟೋಗ್ರಾಫರ್ ಏನಾದರೂ ಸ್ಮೈಲ್ ಪ್ಲೀಸ್ ಅನ್ನಂದ್ರೆ ನಗು ಇರ್ಲಿಕ್ಕಂದ್ರೂ ನಗಬೇಕು. ಯಾಕ? ಫೋಟೋ ಚಂದ ಬರಬೇಕು, ನಾಳೆ ಇನ್ನೊಬ್ರಿಗೆ ಹಾಕೋಬೋದು. ವಾಟ್ಸಪ್ ಸ್ಟೇಟಸ್, ಇನ್ಸ್ಟಾ, ಫೇಸ್ಬುಕ್ ಎಲ್ಲ ಕಡೆ ಹಾಕೊಳಕ ಫೋಟೋ ಚಂದ ಬರ್ಬೇಕಂತ ಗೊತ್ತೈತಿಲ್ಲ. ಫೋಟೋ ಚಂದ ಬರಬೇಕು. ಫೋಟೋಗ್ರಾಫರ್ ಈಗ ಸ್ಮೈಲ್ ಪ್ಲೀಸ್ ಅಂದ ಅಂದ್ರೆ ಫೋಟೋಗ್ರಾಫರ್ ಮಾತು ಕೇಳಿದ್ವಿ ಅಂದ್ರೆ ಬರೇ ಒಂದು ಸೆಕೆಂಡ್ ಫೋಟೋ ಚಂದ ಬರ್ತದ. ಗುರುವಿನ ಮಾತು ಕೇಳಿಬಿಟ್ಟಿವಿ ಅಂದ್ರೆ ಜೀವನ ಪೂರ್ತಿ ಅನ್ನೋ ಫೋಟೋ ಚಂದ ಬರ್ತದೆ. ಇಷ್ಟು ತಿಳ್ಕೊಂಡು ಬದುಕೋದಷ್ಟೆ, ಇದನ್ನು ತಿಳ್ಕೊಂಡು ಬದುಕೋದಷ್ಟೇ, ಮತ್ತೊಂದೇನಿಲ್ಲ. ಈಗ ನಿಮ್ಮ ಮೊಬೈಲ್ ಐತಲ್ಲ, ಸುಮ್ಮನೆ ನಾ ಜಾಸ್ತಿ ಮಾತಾಡಲ್ಲ, ಗಂಟ್ಲು ನಂಗೆ ತೊಂದರೆ ಇರೋದ್ರಿಂದ ನಾ ಮತ್ತೊಮ್ಮೆ ಯಾವಾಗಾರ ಬರ್ತೀನಿ. ನಿಮ್ಮ ಹತ್ರ ಮೊಬೈಲ್ಗಳಿಗೆಲ್ಲ ಅದಾವ. ಮೊಬೈಲ್ ನೀವು ಹಂಗೆ ತರ್ತೀರ ನಿಮ್ಮ ಮನೆಗೆ, ಅದಕ್ಕೆ ಹಿಂದೆ ಸ್ಕ್ರೀನ್ ಗಾರ್ಡ ಮ್ಯಾಗ ಸ್ಕ್ರೀನ್ ಗಾರ್ಡ್ ಹಾಕಿಸ್ತೀರಿ, ಹಿಂದೆ ಪೌಚ್ ಹಾಕಿಸ್ತೀರಿಲ್ರಪ್ಪ. ಈಗೇನು ಎಲ್ಲರ ಕಡೆ ಫೋನ್ ಅದಾವ. ಹುಟ್ಟಿದ ಖುಷಿಗೆ ನಾವು ಹಾಲು ಕೊಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಫೋನ್ ಮಾತ್ರ ಕೊಟ್ಟೆ ಕೊಡ್ತೀವಿ. ಯಾಕೆ ಫೋನ್ ಕೊಟ್ರೆ ಗಪ್ ಕುಂದಿರ್ತೈತದು, ಹಾಲು ಕೊಟ್ರೆ ಗಪ್ ಕುಂದಿರ್ತದೋ ಬಿಡ್ತದೋ ಗೊತ್ತಿಲ್ಲ. ಇವತ್ತು ಹಾಲು ಕೊಡ್ಲಾರ್ದ ಕೊಡ್ಲಾರ್ದೆ ಕೊಡ್ಲಾರ್ದೆ ಬೆಳೆಸಿರ್ತೀವಿ, ಫೋನ್ ಕೊಟ್ಟು ಬಳಸ್ತೀವಿ. ಅದು ನಾಳೆ ನಮ್ಮಪ್ಪ ನನಗೆ ನಮ್ಮವ್ವ ನನಗೆ ಹಾಲು ಕೊಟ್ಟಿಲ್ಲ, ಅದಕ್ಕೆ ನಾ ಆಲ್ಕೋಹಾಲ್ ಕುಡಿತೀನಿ ಅಂತ ಹೋಗ್ತದ ಅದು ಬೆನ್ನು ಹತ್ತಿ. ಎಲ್ಲ ಮರೆತು ನಾವು ಹೊಂಟೀವಿ ಅಷ್ಟೇ. ಸಣ್ಣ ಹುಟ್ಟಿದ ಕೂಸಿಗೆ ನಾ ಭಾಳ ಕಡೆ ನೋಡಿ ಫೋನ್ ಕೊಟ್ಟು ಅಂದ್ರೆ ಗಪ್ ಕುಂದಿರ್ತೈತ್ರಿ ಮುತ್ಯಾರ, ಅದಕ್ಕೆ ಅದಕ್ಕೆ ಫೋನ್ ಕೊಡ್ತೀವಿ. ಮತ್ತು ನಿಮ್ಮನ್ನ ಗಪ್ ಕುಂದ್ರಸಕ್ಕೆ ಏನು ಮಾಡ್ಬೇಕು? ನಿಮಗೂ ಫೋನ ಕೊಡ್ಬೇಕಲ್ಲ, ಮತ್ತು ನೀವು ಗಪ್ ಕುಂದ್ರ ಮಂದಿ ಅಲ್ಲ. ಕಟ್ಟಿ ಮ್ಯಾಗ ಕುಂತು ಮಾತಾಡೋರು ಪುಣ್ಯ. ಫೋರ್ ಯಾರು ಮೊಬೈಲ್ ಇನ್ವೆಂಟ್ ಮಾಡ್ಯಾರ ಅವ್ರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ತೀನಿ. ಯಾಕೆ ಕಟ್ಟಿ ಮ್ಯಾಗ ಕುಂತು ಮಾತಾಡೋ ಮಂದಿ ಏನಿತ್ತಲ್ಲ ಕಮ್ಮಾಗ್ಯದ ಜರ ಅದು. ಯಾಕೆ ವಾಟ್ಸಪ್ನಾಗ ಹಚ್ಚಕತ್ತದ ಬೆಂಕಿ. ಮೊದಲು ಕಟ್ಟಿ ಮ್ಯಾಗ ಕುಂತು ಆಫ್ಲೈನ್ ಬೆಂಕಿ ಹಚ್ತಿತ್ತು, ಈಗ ವಾಟ್ಸಪ್ನಾಗ ಬೆಂಕಿ ಹಚ್ಚಕತ್ತದ. ನೀವು ವಾಟ್ಸಪ್ ಸ್ಟೇಟಸ್ ಇಡು ಮಂದಿ ಎಷ್ಟು ಶಾಣೆ ಇದೀರಿ ಅಂದ್ರೆ, ನಾ ಜೆನ್ ಜಿ ಸ್ವಾಮಿಗಳು ನನಗೆಲ್ಲ ಗೊತ್ತಿರ್ತೈತಿ. ಎಷ್ಟು ಶಾಣೆ ನೀವು ಅದೀರಿ ಅಂದ್ರೆ ಯಾರಿಗೆ ಇಡ್ಬೇಕು ಅವ್ರಿಗೆ ಅಷ್ಟೇ ಇಟ್ಟಿರ್ತೀರಿ. ನಗಕತ್ತೀರಿ ಅಂದ್ರೆ ಯಾವ ಖರೆ ಅದಿಲ್ವೇ? ಖರೆ ಐತಿಲ್ಲ ಯಪ್ಪ, ನಗಕತ್ತಾರ ನೋಡು. ವಾಟ್ಸಪ್ ಅಂತ ಒಂದು ಸ್ಟೇಟಸ್ ಇಡ್ತಾರ, ಅದನ್ನ ಬರೆದು ಇಟ್ಟಿರ್ತಾರ. ಅದು ಯಾರ ಒಬ್ರು ನೋಡಿ ಅವ್ರು ಏನಾರ ಇಟ್ಟಾಗ ಇವ್ರಿಗೆ ಸಮಾಧಾನ ಇಲ್ಲ, ಸಮಾಧಾನ ಆಗೋದಿಲ್ಲ ಇವ್ರಿಗೆ. ಅಂದ್ರ ಮೊದಲ ಬಾಹ್ಯಾತಿಕವಾಗಿ ಯುದ್ಧಗಳಾಕ್ಕಿದ್ದು, ಈಗ ಮೀಡಿಯಾದೊಳಗನ ಯುದ್ಧ ಚಾಲು ಆಗ್ಯದ. ಇಂತಹ ಜಗತ್ತಿನೊಳಗೆ ಹುಟ್ಟಿದ ಕೂಸಿಗೆ ಫೋನ್ ಕೊಡು ಜಯಮಾನ್ದ ನಾವೆಲ್ಲ ಬೆಳಕತ್ತೀವಲ್ಲ, ಫೋನಿಗೆ ಹಾಕಿಸ್ತೀರಿ, ಸ್ಕ್ರೀನ್ ಗಾರ್ಡ್ ಹಾಕಿಸ್ತೀರಿ, ಬ್ಯಾಕ್ ಪೌಚ್ ಹಾಕಿಸ್ತೀರಿ, ನಮಗೆ ಗೊತ್ತೈತಿ. ಇಲ್ರಿ ಗುರುಗಳ, ಎದಕ್ಕೆ ನಾವು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಮೊಬೈಲ್ ತಂದೀವಿ, ಅದಕ್ಕೆ ಮ್ಯಾಗ ಸ್ಕ್ರೀನ್ ಗಾರ್ಡ ಹಿಂದೆ ಪೌಚ್ ಹಾಕ್ಸಿದ್ರ ಕೆಳಗೆ ಬಿದ್ದಾಗ ಅದು ಒಡೆಯುವುದಿಲ್ಲ ಅಂತ ಗೊತ್ತೈತಿ. ಮತ್ತು ಗಾಡಿ ಓಡಿಸ್ಬೇಕಾದ್ರೆ ಎಂದರೆ ಹೆಲ್ಮೆಟ್ ಹಾಕಿವನ್ ನಾವು?
ಮೈಸೂರೊಳಗೆ ಎಷ್ಟು ಚಂದ ಹೇಳ್ತಾರ, ಬೆಂಗಳೂರೊಳಗೆ ಎಷ್ಟು ಚಂದ ಹೇಳ್ತಾರ, do not ride until you wear helmet ಅಂತ ದಿವಸ ಸಿಗ್ನಲ್ ಒಳಗೆ ನೋಡ್ತೀವಿ. ಫೈನ್ ಐತೆ ಅಂತ ಗೊತ್ತಿರ್ತೈತಿ, ಅಂದ್ರೂ ನಾವು ಹೆಲ್ಮೆಟ್ ಹಾಕೊಳ್ದೇನೆ ಜೀವನ ಸಾಗಿಸ್ತೀವಿ. ಮೊಬೈಲ್ ಒಡಿತೈತಿ, ಗ್ಲಾಸ್ ಹಾಕ್ಲಿಲ್ಲ ಅಂದ್ರೆ ಅನ್ನೋ ಬುದ್ಧಿ ದೇವ್ರು ನಮ್ಗೆ ಅರಿವು ಕೊಟ್ಟಾನ. ಹೆಲ್ಮೆಟ್ ಹಾಕ್ಲಿಲ್ಲ ಅಂದ್ರೆ ತಲೆ ಒಡಿತೈತಿ ಅನ್ನೋ ಬುದ್ಧಿ ನಮಗೆ ಕೊಟ್ಟಿಲ್ಲ. ಹೆಲ್ಮೆಟ್ ಇಲ್ಲ ಅಂದ್ರೆ ತಲೆ ಒಡಿತದ, ಗುರು ಇಲ್ಲ ಅಂದ್ರೆ ಜೀವನಾನೇ ಒಡಿತದ ಅಷ್ಟೇ. ಇದಕ್ಕಿಂತ ದೊಡ್ಡದು ಮತ್ತೊಂದಿಲ್ಲ, ಗೊತ್ತಾಗ್ತದಲ್ಲ. ಸ್ಕ್ರೀನ್ ಗಾರ್ಡ್ ಇದ್ರೆ ಮೊಬೈಲ್ ಸೇಫ್, ಹೆಲ್ಮೆಟ್ ಇದ್ರೆ ಗಾಡಿ ಮನುಷ್ಯ ಸೇಫ್, ಮನಿ ಇದ್ರ ಮನುಷ್ಯಾಗ ನೆಮ್ಮದಿ, ಮನಸ್ಸಿಗೆ ಗುರು ಅನ್ನೋದಿತ್ತು ಅಂದ್ರೆ ಜೀವನ ಪೂರ್ತಿ ನೆಮ್ಮದಿ. ಅಂತಹ ದೊಡ್ಡ ಗುರು ಸಮರ್ಥ ರಂಗರಾವರು. ಅವ್ರಿಗೆ ಯಾವ ಭೇದ ಇರಲಿಲ್ಲ, ಭಾವ ಇರಲಿಲ್ಲ. ಶ್ರೀಮಂತರು ಬಂದ್ರೂ ಅಷ್ಟೇ ಚಂದ ಅಪ್ಕೋತಿದ್ರು, ಬಡವರು ಬಂದ್ರೂ ಅಷ್ಟೇ ಚಂದ ಅಪ್ಕೋತಿದ್ರು. ಅವ್ರು ಎಂದೂ ದೊಡ್ಡವದಿ ಅಂತ ಶಾಲ್ ಹಾಕಿದವರಲ್ಲ, ಸಣ್ಣವದಿಯಪ್ಪ ಅಲ್ಲಿ ದೂರ ಹೋಗು ಅಂತ ಅಂದವರಲ್ಲ. ಅವ್ರು ಎದಕ್ಕೆ ಇವತ್ತು ದೊಡ್ಡವರಾದ್ರು ರಂಗರಾವ್ ಮಹಾರಾಜರು ಸಮರ್ಥರು ಅಂದ್ರೆ, ಕಳಸ ಕೊಟ್ಟವಂಗುನು ಒಂದ ಕಿಮ್ಮತ್ತು ಕೊಟ್ರು, ಬಂಗಾರದ ಕಳಸ ಕೊಟ್ಟವಂಗುನು ಒಂದ ಕಿಮ್ಮತ್ತು ಕೊಟ್ರು, ಆ ಬಂಗಾರದ ಕಳಸದ ಕೆಳಗ ಬಿದ್ದ ಕಸ ಹುಡುಗೋ ಭಕ್ತನಿಗೂ ಒಂದ ಕಿಮ್ಮತ್ತು ಕೊಟ್ರು. ಅದಕ್ಕೆ ಇವತ್ತು ರಂಗರಾವ್ ಮಹಾರಾಜರು ದೊಡ್ಡವರಾದ್ರಷ್ಟೇ. ಹಂಗ ಎಲ್ಲರನ್ನ ಒಂದಾಗಿ ನೋಡಿ ಎಲ್ಲರೊಳಗ ಒಂದಾಗಿ ಹೋಗಿ ಒಂದಾಗಿ ಬೆರೆತು ಮಣ್ಣೊಳಗೆ ಬೆರೆತು ಹೋದಡೆ ಅದೇ ಸ್ವರ್ಗ ಕಾಣ ಅಂತ ಹೇಳ್ತಾರೆ. ಸುಮ್ಮನೆ ಬಂದೀವಿ, ನಾಲ್ಕು ದಿನ ಇರ್ತೀವಿ, ಯಾರು ಇರೋರದ್ರಿ ಶಾಶ್ವತವಾಗಿ ಹೇಳಿ ನೋಡೋಣ. ನಾವ್ಯಾರು ಶಾಶ್ವತವಾಗಿ ಇರಕ್ಕೆ ಬಂದೀವಿ ಏನಿಲ್ಲ? ಯಾವತ್ತು ನಾವು ಶಾಶ್ವತವಾಗಿ ಇರಕ್ಕೆ ಬಂದೇ ಇಲ್ಲ. ಎಲ್ಲರೂ ಒಂದು ದಿನ ಹೋಗವ್ರೇನೆ. ಇದ್ದಷ್ಟು ದಿನ ಏನು ಕುಡಿದ್ರೆ ನಾ ದೊಡ್ಡವಾಕ್ಕಿನಿ ಅನ್ನೋ ಜ್ಞಾನ ಇಟ್ಕೊಂಡು, ಏನು ಸ್ವೀಕಾರ ಮಾಡಿದ್ರೆ ನಾ ದೊಡ್ಡವಾಕ್ಕಿನಿ ಅನ್ನೋ ಜ್ಞಾನ ಇಟ್ಕೊಂಡು, ಈಗ ನಾವೆಲ್ಲ ಹಳ್ಳಿಗೆ ಹೊಂಟೀವಿ, ಸುತ್ತ ಸುತ್ತ ಹಳ್ಳಿಗೆ ಬುದ್ಧಿ ಎಲ್ಲ ಹಳ್ಳಿಗೆ ಹೊಂಟೀವಿ. ಒಟ್ಟು ಎಲ್ಲೆಲ್ಲಿ ಚಟ ಅದಾವ ಅಲ್ಲಿ ಬಿಡಿಸ್ಬೇಕು. ಅದೊಂದು ನನಗೆ ನನಗದು ಓದಿವಿ ಮಾಡೀವಿ ಅಂದ್ರೆ ಸುಮ್ಮನೆ ನಾವೇನು ದುಡಿಯೋರಲ್ಲಿ ಮಾಡೋರಲ್ಲಿ ಒಂದಿಷ್ಟು ಬಂದು ಏನೇನು ಚಟ ಮಾಡಾಕತ್ತಾರ ಅದನ್ನ ಅದನ್ನ ಹಿಂಗರ ಮಾಡಿ ಅಜ್ಜನ ಪಾದಾರ ಮುಟ್ಟಿಸ್ ಹಿಂಗರ ಮಾಡಿ ಬಿಡ್ರೋ ಯಪ್ಪ ಅಂತ ಕರೀಲಿ ಬಿಡ್ಲಿ, ಶ್ರೀಮಂತರ ಮನಿ ತಗಡಿನ ಮನಿ ಅಂತ ಯಾವುದೋ ನೋಡ್ದೇನೆ. ಈಗ ಮೂರು ಹಳ್ಳಿ ಒಟ್ಟು ಸಾವಿರದ ಏಳ್ನೂರು ಮನೆಗೆ ನಾವು ಹೋದಾಗ ನನಗೆ ಔಟ್ಕಮ್ ಸಿಕ್ಕಿದ್ದೇನು ಅಂದ್ರೆ, ಚಟ ಮಾಡಿದವ್ರು ಯಾರು ನಲ್ವತ್ತು ವಯಸ್ಸು ನಲ್ವತ್ತೈದು ವಯಸ್ಸದವ್ರಲ್ಲ, ಎಲ್ಲ ಇಪ್ಪತ್ತು ಹದಿನೆಂಟು ಹಳ್ಳ್ಯಾಗ. ಅವ ಸಾಲಿಗೆ ತಲೆ ಹತ್ತಿಲ್ಲ, ಮನ್ಯಾಗ ಅದಾನ, ಗೌಂಡಿ ಕೆಲ್ಸಕ್ಕೆ ಹೊಕ್ಕನ, ಐದ್ನೂರು ರೂಪಾಯಿ ದುಡಿತಾರ. ಐದ್ನೂರು ರೂಪಾಯಿ ದುಡ್ದಿದ್ದನ್ನ ಕಟ್ಟಿ ಮ್ಯಾಗ ಯಾರು ಕುಂತಿರ್ತಾರಲ್ಲ ಅವ್ರನ್ನೂ ಕರ್ಕೊಂಡು ತಾಳಿಕೋಟಿಗೆ ಬರ್ತಾನ ಎಣ್ಣೆ ಕುಡ್ಯಾಕ. ಇಷ್ಟೆಲ್ಲ ಹಳ್ಳ್ಯಾಗ ನೋಡಿದ್ವಿ ನಾವು. ಇಟ್ಟಿಟ್ಟದ ಹುಡುಗರು ಚಟ ಮಾಡಾಕತ್ತಾವು, ಕುಡ್ಯಾಕತ್ತಾವು. ಎಷ್ಟು ನೋವಾಗ್ತೈತಿ ಅಂದ್ರೆ, ಸ್ವಾಮಿ ವಿವೇಕಾನಂದರು ಒಂದು ಮಾ ಭಾಳ ಕಿಮ್ಮತ್ತಿನ ಮಾತು ಹೇಳ್ತಾರೆ. ಯಾವ ಸುತ್ತಮುತ್ತಲಿನ ಗ್ರಾಮದವರು ಚಟಕಕ್ಕೆ ಒಳಗಾಗಿ ಒಳಗಾಗಿ ಸಾಯುತ್ತಿದ್ದರೆ ಆ ಸುತ್ತಮುತ್ತಲಿನ ಗ್ರಾಮದ ಮೂಲ ಸ್ವಾಮಿ ಸತ್ತಂತೆ ಅಂತ ಸ್ವಾಮಿ ವಿವೇಕಾನಂದರ ಮಾತು ಹೇಳ್ಯಾರ. ಯಾವ ಸುತ್ತಮುತ್ತಲಿನ ಗ್ರಾಮಸ್ಥರು ಚಟದಲ್ಲಿ ನಿರೂಪಕರಾಗಿ ಬೆಳೆಯುತ್ತಿದ್ದರೆ ಆ ಊರಿನ ಸ್ವಾಮಿ ಇದ್ದು ಸತ್ತಂತೆ. ನಾ ಹೇಳಿಲ್ಲ, ವಿವೇಕಾನಂದರು ಹೇಳ್ಯಾರ. ಮತ್ತೆ ಜಗಳ ಆಡೋದಿದ್ರೆ ಅವ್ರು ಕೂಡ ಆಡ್ರಿ, ನಾ ಹೇಳಿಲ್ಲ ಇದನ್ನ. ಎದಕ್ಕೆ ಅವ್ರು ಈ ಮಾತು ಹೇಳಿದ್ರು ಅಂದ್ರೆ, ಒಬ್ಬ ಸ್ವಾಮಿ ಹಾನಗಲ್ ಕುಮಾರಜ್ಜ, ಬಸವಣ್ಣ, ಸಮರ್ಥ ರಂಗರಾವ್ ಮಹಾರಾಜರು ಹೇಳಿಕೊಟ್ಟಿದ್ದು ಒಂದೇ, ಈ ಸಮಾಜ ಚಲೋ ಇರಬೇಕು, ನೀವು ಚಲೋ ಇರಬೇಕು. ಸ್ವೀಕಾರ ಮಾಡೋದಾದ ಅಷ್ಟ ತಿನ್ನೋ ಚಟ ಇದ್ರೆ ಸೋಪ್ ತಿನ್ರಿ, ಆಲ್ಕೋಹಾಲ, ಗುಟ್ಕಾ ಇವ್ಯಾವ ತಿನ್ನಕ್ಕೆ ಹೋಗ್ಬೇಡ್ರಿ. ಕೊನೆಯದಾಗ ಒಂದು ಮಾತು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಯಾಕಂದ್ರೆ ಮದುವೆ ಅದಾವ, ಎಂಥ ಮದುವೆ ನಮ್ಮ ಬಳಗ ಅಂದ್ರೆ ಅಜ್ಜರ್ ನೀವು ಬರೋ ತಕ ನಾವು ತಾಳಿನೇ ಕಟ್ಟುದಿಲ್ಲ ಅಂತ ನಿಂತಾರ ಅವ್ರು. ಮತ್ತು ಅನ್ನೋ ನೀವು ಬರೋ ತಕ ನಾವು ತಾಳಿ ಕಟ್ಟುದಿಲ್ರಿ ಅನ್ನೋ ಮಂದಿನೂ ಅವೇ. ನಾಳೆ ಜರಾಕರ್ತ ಜಗಳ ಆಡಿ ಡಿವೋರ್ಸ್ ಆಯ್ತು ಅಂದ್ರೆ ಕೋರ್ಟಿಗೆ ಹೋಗ್ತಾರ ಮಾಡಿರ ನೀವು ಕಾಶಿ ಮುತ್ಯಾನ ಮಠಾನೇ. ಯಾಕ ಗುರುಗಳು ಬಂದು ಆಶೀರ್ವಾದ ಮಾಡ್ಯಾರ, ಬೇಷ್ ಆಶೀರ್ವಾದ ಮಾಡಿಲ್ಲ, ಅದಕ್ಕೆ ಡಿವೋರ್ಸ್ ಆಗ್ಯದ. ಕೋರ್ಟ್ ಹೋಗಿ ಏನ್ ಮಾಡೋದು, ಇವ್ರನ್ನ ಹಿಡಿದಂತ ನಮ್ಮ ಕಡೆ ಬರ್ತಾವು. ಹಿಂಗೆ ನಾವು ಎರಡು ಮೂರು ಕಡೆ ನೋಡಿವಿ. ಅಲ್ಲಿ ದೌಡ್ ಹೋಗ್ಲಿಲ್ಲ ಅಂದ್ರೆ ತಿಳ್ಕೊಳ್ಳೋದು ಬೇರೆ, ಲೇಟಾಗಿ ಹೋದ್ವಿ ಅಂದ್ರೆ ತಿಳ್ಕೊಳ್ಳೋದು ಬೇರೆ. ಅದಕ್ಕೆ ನಾ ಮತ್ತೆ ಎರಡು ಮೂರು ಮದುವೆಗೆ ಹೋಗ್ಬೇಕಾಗೈತಿ. ದೆಹಲಿ ಒಳಗೆ ಒಂದು ಇನ್ಸಿಡೆಂಟ್ ಐತೆವ್ವ. ತಾಯಂದ್ರ ನೀವು ಭಾಳ ಜನ ಬಂದಿರಲ್ಲ, ನಿಮ್ಗೆ ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಸಮರ್ಥ ರಂಗರಾವ್ ಮಹಾರಾಜರ ಭಕ್ತರು ಯಾರು ಅಂಥವ್ರಲ್ಲ. ಆದ್ರೆ ಇದನ್ನ ನೀವು ಇನ್ನೊಂದು ಕಡೆ ಹೇಳಿದ್ರೆ ಅದು ಬದಲಾಗ್ಬೋದಲ್ಲ ಅಂತ ನನ್ನ ವಿಚಾರ ಅಷ್ಟೆ. ದೆಹಲಿ ಒಳಗೆ ಎರಡು ಸಾವಿರದ ಎಂಟರಲ್ಲಿ ಒಂದು ಘಟನೆ ಆಯಿತು. I read it in Times of India in article. ಆ ಆರ್ಟಿಕಲ್ ಒಳಗೆ ನಾವು ಓದಿದ್ದೆ ಎರಡು ಸಾವಿರದ ಎಂಟರಲ್ಲಿ ಒಬ್ಳು ಮಹಿಳೆಯನ್ನ ಪಂಜಾಬ್ನಿಂದ ದೆಹಲಿ ಕೊಟ್ಟಿದ್ರು. ದೆಹಲಿ ಕೊಟ್ಟಾಗ ಒಂದು ಒಂದು ಹೆಣ್ಣಿನ ಕೊಡಬೇಕಾದ್ರೆ ಅವ ನಿಮಗೆ ಗೊತ್ತದ, ನೀವು ಮನಿ ಹೆಡದ ಅವ್ವ ಅಪ್ಪನ ಎಲ್ಲ ಬಿಟ್ಟು, ನೀವು ಆಡಾಡಿದ್ದ ಸಾಲಿ ಬಿಟ್ಟು, ನೀವು ಕಲಿತ ಊರು ಬಿಟ್ಟು ಎಲ್ಲೋ ಒಂದು ಕಡೆ ಕೊಟ್ಟಾಗ ಅವ್ರವ್ವ ಗೊತ್ತಿಲ್ಲ, ಅವ್ರಪ್ಪ ಗೊತ್ತಿಲ್ಲ, ಅಲ್ಲಿ ಜೀವನ ಮಾಡಕ್ಕೆ ಗಟ್ಟಿಯಾಗಿ ನೀವು ಹೋಗಿರ್ತೀರಿ. ಒಂದು ವರ್ಷ ಆ ಹೆಣ್ಮಗಳಿಗೆ ಚಲೋ ನೋಡ್ಕೊಂಡವ. ಇದು real incident which took place in Delhi on two thousand eight. ಅವ ಚಂದ ಒಂದು ವರ್ಷ ಭಾಳ ಚಂದ ನೋಡ್ಕೊಂಡ. ಎರಡನೇ ವರ್ಷಕ್ಕೆ ಒಂದು ಮಗು ಆದ ಮ್ಯಾಗ ದಿವಸ ಕುಡ್ಯಾವ ಹೊಡ್ಯಾವ. ಪಂಜಾಬದಿಂದ ದೆಹಲಿಗೆ ಬಂದಿತ್ತು ಹುಡುಗಿ. She was educated actually. ಅವಳು ಭಾಳ ಚಲೋ ಜ್ಞಾನ ಪಡ್ಕೊಂಡಿದ್ಲು, ಓದಿದ್ಲು. I think M S C ಝೂಲಾಜಿನೋ ಏನೋ ನಂಗಷ್ಟು ನೆನಪಿಲ್ಲ, but she completed her masters ಅನ್ನೋದು ಒಂದು ನೆನಪೈತೆ ನನಗೆ. ಆಕೆ ಒಂದು ವರ್ಷ ಚೆನ್ನಾಗಿ ಸಂಸಾರ ನಡೀತಿತ್ತು. ಆಮೇಲೆ ದಿವಸ ಕುಡ್ಯಾವ ಹೊಡ್ಯಾವ ಕುಡ್ಯಾವ ಹೊಡ್ಯಾವ, ಈಕಿಗೆ ತಲೆ ಕೆಟ್ಟು ಹೋಗಿತ್ತು. ಈಕಿಗೆ ಏನು ಮಾಡಬೇಕು ಅರ್ಥ ಆಗಲಿಲ್ಲ. ಈಕಿ ಒಂದು ಗುರುಗಳ ಕಡೆ ಹೋದ್ಲಲ್ಲಿ. ಅಲ್ಲೆಲ್ಲ ನಿಮಗೆ ಇದು ಐತಿ, ಇಸ್ಕಾನ್ ಫೌಂಡೇಶನ್ ಅಂತ ಐತಿ. ಅಲ್ಲಿ ಒಬ್ಬ ಗುರುಗಳ ಕಡೆ ಹೋದಾಗ ಭಗವದ್ಗೀತೆ ಅಭ್ಯಾಸ ಮಾಡ್ತಾಳೆ ನೋಡಿ. ಒಂದು ಪುಸ್ತಕ ತಾಯಿಯನ್ನ ಹೆಂಗೆ ಬದಲು ಮಾಡ್ತೈತಿ ಅಂದ್ರೆ, ಭಗವದ್ಗೀತೆ ಅಭ್ಯಾಸ ಮಾಡಿ ಆ ಗುರುಗಳಂತಾರ, ಏನ್ ಕುಡಿತಾನ ನಿನ್ನ ಗಂಡ? ದಿವಸ ಒಂದ ಬ್ರ್ಯಾಂಡ ಕುಡಿತಾನ್ರಿ ಅಂತ ಹೇಳ್ಯಾಳಕಿ. ಅವ್ರ ಗುರುಗಳಂದ್ರು, ನೀನು ದಿವಸ ಚಪಾತಿ ಮಾಡೇ ಹಾಕಂತ ಹೇಳ್ಯಾರ ಅವ್ರು. ಒಟ್ಟ ಬದಲು ಮಾಡಬೇಡ, ಚಪಾತಿ ಬಿಟ್ಟು ಬೇರೆ ಮಾಡಿದಿ ನೀ ಕೆಟ್ಟಿ. ಆಯ್ತ್ರಿ ಗುರುಗಳಂತ ಸ್ವೀಕಾರ ಮಾಡಿ ಬಂದು ಸೋಮವಾರ ಬಂತು ಚಪಾತಿ ಬದ್ನಿಕಾಯಿ ಪಲ್ಯ. ಯವ್ವ ಬದ್ನಿಕಾಯಿ ಪಲ್ಯ ಮಾಡಿದ್ರೆ ಅಂತೂ ಗಂಟಲ್ದಾಗ ಕುಂತ ಅದು ಇಳಿದೇ ಇಲ್ಲ ಅದು ಒಳಗೆ ಹೊಟ್ಟೆ. ಎರಡನೇ ಮಂಗಳವಾರ ಬಂದ್ರೂ ಚಪಾತಿ ಬದ್ನಿಕಾಯಿ ಪಲ್ಯ. ಬುಧವಾರ, ಗುರುವಾರ, ಶುಕ್ರವಾರ ವಾರದ ಏಳು ದಿನಾನು ಚಪಾತಿ ಬದ್ನಿಕಾಯಿ ಪಲ್ಯನೇ ಮಾಡಿ ಹಾಕಿದ್ಲು. ಇವ ದಿವಸ ಕುಡ್ಯಾವ, ಇದು ಕುಡಿದ್ ನಿಸದಾಗ ಏನು ತಿಂತೀನಂತ ಇದು ಗೊತ್ತೇ ಇರ್ತಿದ್ದಿಲ್ಲ. ಇದಕ್ಕೆ ಕಲ್ಲು ಕೊಟ್ಟರು ತಿಂತಿತ್ತು, ಇಡ್ಲಿ ಕೊಟ್ಟರು ತಿಂತಿತ್ತು, ಇಡ್ಲಿ ಕೊಟ್ಟರು ತಿಂತಿತ್ತಿದ್ದು, ಎಲ್ಲ ಕೊಟ್ಟರು ಸುಮ್ ತಿನ್ನವ ಬರವ. ಒಂದು ವಾರ ನೋಡ್ದ, ಎರಡು ವಾರ ನೋಡ್ದ, ಮೂರನೇ ವಾರಕ್ಕೆ ಬಂದು ಮನಿ ಒಳಗೆ ಕುಂದಿರ್ತಾನ. ಊಟ ಏನಿತ್ತು?
ಏನಿತ್ತವ? ಚಪಾತಿ ಬದ್ನಿಕಾಯಿ ಪಲ್ಯನೇ. ಇವ ತಿನ್ನೋದಕ್ಕ ನೋಡ್ದ, ತಾಟು ಒದ್ದ ಕಾಲಿಂದ. Real incident I am talking about. ತಾಟ್ ಹಿಂಗೆ ಒದ್ದು ಕಪ್ಪಾಳಿಗೊಂದು ಹೊಡೆದ ಆಕೆ. ಅಲ್ಲ, ನಿನ್ನ ಪಂಜಾಬ್ನಿಂದ ದೆಹಲಿಗೆ ಶಾದಿ ಕರ್ಕೆ ಆಯಾ ಹೂಂ ಕ್ಯೂ ಚಪಾತಿ ಬದ್ನಿಕಾಯಿ ಖಾನಾ ಕೆ ಲಿಯೆ? ಇದನ್ನ ತಿನ್ನಕ್ಕೆ ಕರ್ಕೊಂಡು ಮದುವೆ ಆಗಿನೇನು ನಿನಗೆ? ನಿನ್ನ ಮದುವೆ ಆಗಿದ್ದು ನನಗೆ ದಿವಸ ದಿವಸ ವೆರೈಟಿ ಮಾಡಿ ಹಾಕ್, ಒಂದಿನ ತಂದೂರಿ ಮಾಡಿ ಹಾಕ್, ಒಂದಿನ ಚಾವ್ಲಾ, ಒಂದಿನ ಪೂರಿ, ಚಲೋ ಚಲೋ ಮಾಡಿ ಹಾಕೋದು ಬಿಟ್ಟು ದಿವಸ ಚಪಾತಿ ಬದ್ನಿಕಾಯಿ ಯಾವ ತಿಂತಾನ್ಲೇ ಅಂತ ಕಪಾಳಿಗೆ ಹೊಡೆದ ಅವ ಆಕಿ. ಗುರುಗಳು ಹೇಳಿದ್ರು, ಅವತ್ತೇ ನೀ ಗೆದ್ದಂಗೆ, ಮಹಾಭಾರತದ ಯುದ್ಧ ಇದ್ದಂಗೆ ನಿನಗೆ ಆ ದಿನ. ನೀ ಇಷ್ಟು ತಕ ಸುಮ್ ಕುಂತಿ ಅಂದ್ರೆ ಇನ್ನು ಸುಮ್ಮ ಕುಂದ್ರಬೇಡ ಅಂತ ಗುರುಗಳು ಹೇಳಿದ್ರು ಅವ್ರು. ಯವ್ವ ಬಳಿ ಏರ್ಸಿದ್ಲು ಮೊದಲು. ಇಂಥವು ಹೇಳ್ರಿ, ಬೆಳತನ ಹೇಳ್ರಿ ಅಜ್ಜಾರ್ ನೀವು. ಬಳಿ ಏರ್ಸುವಿದ್ರ ಮೊದಲು ಹೇಳ್ರಿ ನಮಗ. ಬಳಿ ಏರ್ಸುವಿದ್ದು ಅಂದ್ರೆ ನೀವು ಬರ್ರಿ ಮೊದಲು ಹೇಳ್ರಿ ನಮಗ. ಸತ್ಯ ಹೇಳಕತ್ತೀನಿ ನಾನು, ಯಾರನ್ನೂ ಡಾಮಿನೇಟ್ ಮಾಡಕತ್ತಿಲ್ಲ. ಬಳಿ ಏರ್ಸಿ ಕಟ್ತಾರಲ್ಲ ಅವ್ ಹಿಂಗ, ತ್ರಾಸ ಆಗ್ಬಾರ್ದಲ್ಲ ಒದ್ಯಾಕ. ಕಟ್ಟಿ ಕೊಟ್ಲೊಂದು ಕಪಾಳಿಗೆ. ಅವ ಅಂದ ನನಗ ಹೊಡಿತೀಯ ಅಂದ ಅನ್ನೋದಕ್ಕ ಮತ್ತೊಂದು ಈ ಕಡೆ ಒಂದು ಬಿಟ್ಲು. ಅವನಿಗೆ ಒಟ್ಟ ಮಾತವ ಗಪ್ ಕುಂದ್ರತಕ ಹೊಡಿ ಅಂದಿದ್, ಅದು ಸಣ್ಣ ಏನು ಕೂಸಿತ್ತಲ್ಲ ಅದಕ್ಕೂ ಕೊಟ್ಟಿದ್ಲೊಂದು. ಮಾರ್ನಾ ಸಿಫ್ ಬಾಪ್ಕೋ ಅನ್ನೋದು ಕೊಡೋದು ಹೆಟ್ಟ. ಎದಕ್ಕ ಜೀವನ ಹಾಳು ಮಾಡಿಟ್ಟ ನೀವ, ಅವನ ಕಡೆ ಹೋಗೋದು ಬೇಡ, ಅತ್ತಿ ಕಡೆ ಹೋಗೋದು ಬೇಡ, ಯಾರ ಕಡೆನೂ ಹೋಗೋದು ಬೇಡ, ನಾನಾ ಸುದ್ದಿ ಮಾಡ್ಕೋತೀನಿ ಅಂದ್ಲು. ಕಪಾಳಿಗೆ ಹೊಡೆದು ಹೊಡೆದು ಆಮೇಲೆ ಅವನ್ ಪ್ರಶ್ನೆ ಮಾಡಿ ಕೇಳ್ದ, ಎದಕ್ಕರೆ ಹೊಡ್ಯಾಕತ್ತಿ ಹೇಳು ಹೊಡಿ ಅಂದವ. ಅಲ್ಲಿಗೆ ಬಂದವ, ನನಗ ಹೊಡಿತೀಯಾ ಮಗಳೇ ಅಂದ ಅವ. ಎದಕ್ ಹೊಡ್ಯಾಕತ್ತಿ ಹೇಳು ಹೊಡಿ ಅಂತ ಬಂದ. ಕುಂದ್ರಿಸಿ ಹೇಳಿದ್ಲು, ಯಾವ ಬ್ರ್ಯಾಂಡ್ ಕುಡಿಯಾಕತ್ತಿ? ಮೂರು ವರ್ಷದಿಂದ ನೋಡಾಕತ್ತೀನಿ, ಒಂದ ಬ್ರ್ಯಾಂಡ್ ಎಣ್ಣೆ ಕುಡಿಯಾಕತ್ತೀನಿ ಅಂತ ಹೇಳ್ದ. ಒಂದ ಬ್ರ್ಯಾಂಡ್ ಎಣ್ಣೆ ಕುಡಿಯಾಕತ್ತಿ ಬ್ಯಾಸರ ಆಕತ್ತೈತಿ ಅಂತ ಹೇಳ್ತೀಯಲ್ಲ, ಚಪಾತಿ ಎಷ್ಟು ದಿನ ಆಯ್ತು ತಿನ್ನಾಕತ್ತಿ? ಮೂರು ವಾರ ಆಯ್ತು ತಿನ್ನಾಕತ್ತೀನಿ. ಒಂದ ಚಪಾತಿ ಬದ್ನಿಕಾಯಿ ಪಲ್ಯ ತಿಂದಿದ್ದಕ್ಕೆ ತಾಟ್ ಒದ್ದಿ ಇಲ್ಲ? ಒಂದ ಚಪಾತಿ ಬದ್ನಿಕಾಯಿ ಪಲ್ಯ ತಿಂದಿದ್ದಕ್ಕೆ ತಾಟ್ ಒದ್ದಿ ಯಾಕ? ಬ್ಯಾಸರಾಗ್ಯದ. ಹಿಂಗ ಮೂರು ವರ್ಷದಿಂದ ಒಂದ ಬ್ರ್ಯಾಂಡ್ ಎಣ್ಣೆ ಕುಡಿಯಾಕತ್ತಿ ಅಂದ ಎಣ್ಣೆ ಒದ್ದು ಬಂದಿದ್ದೆ ಅಂದ್ರೆ ನನ್ನ ಸಮಾಜ ಬೀದಿಗೆ ಬೀಳ್ತಿದ್ದಲ್ಲ ಅಂದ್ಲಕ್ಕಿ. ಒಂದ ಚಪಾತಿ ತಿಂದು ತಿಂದು ಬ್ಯಾಸರಾಗಿ ತಾಟು ಒದ್ದು ಬ್ಯಾಸರಾಗೈತಿ ನಿನಗ. ಒಂದ ಬ್ರ್ಯಾಂಡ್ ಎಣ್ಣೆ ಕುಡಿಯಾಕತ್ತಿ ಮತ್ತೆ ಎಣ್ಣೆ ಬ್ಯಾಸರ ಆಗ್ಬೇಕಿತ್ತಲ್ಲ, ಅದು ಅದು ಯಾಕೆ ಬ್ಯಾಸರ ಆಗಿಲ್ಲ ನಿನಗ? ನಿನಗಿದು ಬ್ಯಾಸರ ಆಗ್ಬೇಕಂತಂದ ಇವತ್ತು ನಿನಗೆ ಬೇಸರಿಸಿವಿ ಅಂದ್ಲಕ್ಕಿ. ನಿನಗಿದು ಬ್ಯಾಸರ ಆಗ್ಬೇಕಂತಂದ ನಿನಗೆ ಇವತ್ತು ಬೇಸರಿಸಿವಿ. ನೀವು ನಂಬಲ್ಲ, ಆ ಎರಡು ಸಾವಿರದ ಎಂಟರಲ್ಲಿ ಆ ಘಟನೆ ಆದ್ಮ್ಯಾಗ ಅವ ಇಲ್ಲಿವರೆಗೂ ಎಣ್ಣಿನೇ ಬಿಟ್ಟಿಲ್ಲ ಅವ. ಅಂದ್ರೆ ಯವ್ವ ಟೈಮ್ ಬಂದಾಗ ಬಳಿ ಏರಿಸಿದ್ರೆ ಎಣ್ಣೆ ಬಿಡ್ತಾರ. ಎರಡ್ ಸಾವಿರದ ಎಂಟು ನಾವು ಹೋದಲ್ಲೆಲ್ಲ ಹಳ್ಳ್ಯಾಗ ಇದೇ ಹೇಳಕತ್ತೀನಿ, ಸುಮ್ಮನೆ ಕುಗ್ಬಾಡ್ರಿ ನೀವು. ಅವ್ರ ಅವ್ರ ಮನಿಗೆ ಹೋಗಿರ್ತೀವಿ, ತಾಯಂದಿರೆಲ್ಲ ಕುಡಿತಾನ, ದಿವಸ ಹೊಡಿತಾನ, ಅದನ್ನ ನನ್ನ ಮುಂದೆ ಹೇಳಕ್ ಅನ್ಸ್ತಿದ್ದು ಯಾಕ? ಇವತ್ತು ರಾತ್ರಿ ನಾ ಹೋದ ಮ್ಯಾಗ ಮತ್ತೆ ಕುಡ್ದು ಬಂದು ನನಗೆ ಒದಿತಾನ ಬಾ ಅಂತ. ಕುಡಿತಾನ ಮಾಡ್ತಾನ, ಮಕ್ಳಿಗೆ ಗೊತ್ತೈತಿ ಎಲ್ಲ ನಮ್ಮಪ್ಪ ಕುಡಿತಾನಂತ ಸಣ್ಣ ಕೂಸು ಹೇಳ್ತಾವ. ನನ್ನ ಮುಂದೆ ಹೇಳಿದ್ರೆ ಎಲ್ಲಿ ಮತ್ತ ಅವ್ರ ಅಪ್ಪಗ ಮಗ ಹೊಡಿತಾನ ಬಾ ಅಂತಂದ್ರೆ ಮಗನೂ ಮುಚ್ಚಿಡಕತ್ತಿದ್ದ. ನಾ ಕೇಳ್ಕೊಳ್ಳೋದು ಒಂದೇ, ಸಮಾಜ ನಿಜವಾಗಲೂ ಸುಧಾರಣೆ ಆಗಬೇಕಾಗಿತ್ತು ಅಂದ್ರೆ ಸಿ ಸಿ ರೋಡ, ಡೆವಲಪ್ಮೆಂಟ್ಸ, ನೀರು ನಮಗೆ ಗೊತ್ತೈತಿ ಹೆಂಗೆ ತಗೋಬೇಕು, ನಾವು ತಗೋತೀವಿ. ಮನಿ ಯಾವತ್ತು ಊರು ಕುಡಿತ ಮುಕ್ತ ಊರಾಗ್ತದ, ಚಟಮುಕ್ತ ಗ್ರಾಮ ಆಗ್ತದ, ಅವಾಗ ನನ್ನ ಭಾರತ ವಿಶ್ವಗುರು ಆಗ್ತದ. ಅಲ್ಲಿ ತನಕ ನನ್ನ ಭಾರತ ವಿಶ್ವಗುರು ಆಗೋದಿಲ್ಲ.
ಮತ್ತ ಅದನ್ನ ಯಾರಿಗೆ ಹೇಳೋದು ಬ್ಯಾಡೇ ಬೇಡ. ಈಗ ಒಂದು ಅಂಗಡ್ಯಾಗ ಮೆಹಂದಿ ತಂದವ ಮಾರಕತ್ತಾನಂದ್ರ ಒಂದ್ ವಾರ ನೋಡ್ತಾನ, ಎರಡು ವಾರ ನೋಡ್ತಾನ, ಮೂರು ವಾರ ಗಂಟ್ಲೆ ಮೆಹಂದಿ ಖರೀದಿ ಆಗ್ಲಿಲ್ಲ ಅಂದ್ರೆ ಮೆಹಂದಿ ಮಾರ್ತಾನನು? ಮಾರಂಗಿಲ್ಲ ಅವ, ಒಳಗ್ ಮೂಲ್ಯಾಗ ಹೋಗಿತ್ತಾನ. ಹಂಗ ಒಂದ್ ವಾರ, ಎರಡು ವಾರ, ಮೂರು ವಾರ ಕುಡಿಯೋರ್ ಸಂಖ್ಯೆ ಕಡಿಮೆ ಆಯ್ತು ಅಂದ್ರ ಯಾವ ಎಣ್ಣೆ ಅಂಗಡಿಗಳು ದೊಡ್ಡವಾಗುದಿಲ್ಲ. ಎಣ್ಣೆ ಅಂಗಡಿ ಹಾಕದವರೆಲ್ಲ ಮೂರಂತಸ್ ಮನಿ ಒಳಗದಾರ, ಕುಡಿಯೋರೆಲ್ಲ ತಗಡಿನ ಮನ್ಯಾಗ ಅದಾರ. ಎಣ್ಣೆ ಅಂಗಡಿ ಹಾಕದವ್ರೆಲ್ಲ ದೊಡ್ಡ ದೊಡ್ಡ ಜಾಗ್ವಾರ್ ಬಿ ಎಂ ಡಬ್ಲ್ಯೂ ಗಾಡ್ಯಾಗ ಅಡ್ಡಾಡಕತ್ತಾರ, ಕುಡಿಯೋರೆಲ್ಲ ತಗಡಿನ K S R T C bus ಒಳಗ ಅದಾರ. ಎಣ್ಣಿನ ಅಂಗಡಿ ಹಾಕದ ಮಕ್ಕಳು ಎಲ್ಲ ದೊಡ್ಡ ದೊಡ್ಡ Delhi C B S C school ಒಳಗ, ಕುಡಿಯವನ ಮಕ್ಕಳೆಲ್ಲ ಕನ್ನಡ ಸಾಲಿ ಸೋರುವ ಮೂಲಿ ಒಳಗ. ಈ ಬದುಕು ಈ ಜ ಈ ದೇಶದ ಇದು ಬದಲಾಗೋದು ಯಾವಾಗ ಅಂತ ನಾ ಒಂದು ವರ್ಷದಿಂದ ಏನಾರ ಮಾಡ್ಬೇಕು ಇದಕ್ಕಂತ ವಿಚಾರ ಮಾಡಿದಾಗ ನನಗೆ ಹೊಳೆದಿದ್ದ ಹೆಂಗಾರ ಮಾಡಿ ಅಜ್ಜನ ಭಕ್ತಿಯರ ಇಟ್ಕೊಂಡವ್ರಿಗೆ ಚಟ ಬಿಡಿಸ್ಬೇಕು ಬಾ ಅಂತ ಹಳ್ಳಿ ಹಳ್ಳಿ ಅಡ್ಡಾಡಕತ್ತಿದ್ವಿ. ಆ ಹಳ್ಳಿ ಪೂರೈಕೆಗೆ ಈಗ ನಾಲ್ಕನೇ ಹಳ್ಳಿಗೆ ನಾ ಹೊಂಟಿದ್ದೆ, ಅಲ್ಲಿ ಮೀಟಿಂಗ್ ಇತ್ತಿ, ಅದಕ್ಕೆ ಆ ಕಡೆ ಹೋಗ್ಬೇಕಾಗಿದೆ, ಮದುವೆದವ ಕಡೆ ಹೋಗ್ಬೇಕಾಗಿದೆ. ನಿಮಗೆಲ್ಲ ಕೇಳ್ಕೊಳ್ಳೋದೇನು, ಎರಡು ಚಲೋ ಕಣ್ಣು ಕೊಟ್ಟಾನ ಚಲೋ ನೋಡ್ರಿ, ಬಾಯಿ ಕೊಟ್ಟಾನ ದೇವ್ರು ಅಂತ ಎಕಡೆ ಬೇಕ ಕಡೆ ಮಾತಾಡೋಕೆ ಹೋಗ್ಬ್ಯಾಡ್ರಿ. ಎಲುಬಿಲ್ಲದ ನಾಲಿಗೆ ಇದು ಅಂದ್ರೆ ಭಾಳ ಡೇಂಜರ್. ಇದನ್ನ ಎಷ್ಟು ಚಂದ ಬಳಸ್ತೀರಿ ಅಷ್ಟು ಚಂದ ದೊಡ್ಡವ್ರಾಗ್ತೀರಿ. ಮಾತಿನಿಂದ ಮನಿ ಕಟ್ಟದವ್ರು ಅದಾರ, ಮಾತು ಒಳಗನ ಮನಿ ಕಟ್ಟದವ್ರು ಅದಾರ, ಮಾತು ಆಡಿ ಮನಿ ಕಟ್ಟದವ್ರು ಅದಾರ, ಮಾತಿಂದ ಸನ್ಮಾನ ಮಾಡಿಸ್ಕೊಂಡವ್ರು ಅದಾರ, ಮಾತಿಂದ ಅವಮಾನ ಮಾಡಿಸ್ಕೊಂಡವ್ರು ಅದಾರ, ಮಾತಿಂದ ಅಮೃತ ಉಂಡವರು ಅದಾರ, ಮಾತಿಂದ ವಿಷ ತಗೊಂಡವರು ಅದಾರ, ಮಾತಿಂದ ಊರ್ ಒಳಗ ಭಾರಿ ಬೇಷ್ ಶಬಾಷ್ ಅನ್ಸ್ಕೊಂಡವ್ರು ಅದಾರ, ಮಾತಿಂದನೇ ಈ ಮಗ ಯಾವಾಗ ಸಾಯ್ತಾನೋಪ್ಪ ಅಂತ ಅನ್ಸ್ಕೊಂಡವ್ರು ಅದಾರ. ಮಾತು ಚಲೋ ಇತ್ತು ಅಂದ್ರೆ ನೀ ರಾಜ, ಮಾತು ಒಂದೊಳೆ ಚಲೋ ಇಲ್ಲ ಅಂದ್ರ ಸ್ಮಶಾನದೊಳಗ ನೀನೇ ಗಾಜ ಅಂತ ಹೇಳಿ ನಿಮಗೆಲ್ಲ ಕಾಶಿ ಮುತ್ಯ ಸಮರ್ಥರು ಒಳ್ಳೇದ್ ಮಾಡ್ಲಿ. ಪೂಜ್ಯರು ಮಾತಾಡ್ತಾರ, ನಾನು ಮತ್ತೆ ಮದ್ವೆಗೆ ಹೋಗ್ಬೇಕಾಗೈತೆವ ನಿಂತಲ್ಲೇ. ಅಂಥದ್ರಾಗ ನೀವು ಶಿಸ್ತಿನ ಜನ. ಈ ಶಿಸ್ತು ನಾನು ಕುದುರೆ ಸಾಲವಾಡಿಗೆ ನನ್ನ ಜೀವನದಾಗ ಮೊದಲ ಬಾರಿಗೆ ಎಲ್ಲರೇ ಬಂದೀನಿ ಅಂದ್ರೆ ಅದು ನೂರ ಇಪ್ಪತ್ತೈದನೇ ವರ್ಷ ರಂಗರಾವ್ ಮಹಾರಾಜರ ಜನ್ಮ ದಿನೋತ್ಸವಕ್ಕನೇ ಬಂದೆ. ನಾನು ಕುದುರೆ ಸಾಲವಾಡಿಗೆ ಒಟ್ಟ ಬಂದಿದ್ದಿಲ್ಲ. ಅವು ಊರಾಗ ಬಂದು ಅಂತಿರ್ಬೇಕು, ಮುತ್ಯ ಒಟ್ಟ ನಮಗೆ ಬಂದೇ ಇಲ್ಲ ನೋಡಂತ ಅಂತಿರ್ತಾವ ಪಾಪ. ಯಾಕಂದ್ರೆ ಇಲ್ಲಿ ಬಳಗೆಲ್ಲ ಭಜನಾಕ್ ಬರ್ತದ, ಬಹಳ ಪ್ರೀತಿ ಜನ. ಆದ್ರೆ ಈ ಶಿಸ್ತು ಏನಿದೆ ಇದು ಊರಿನವ್ರಿಗೆ ಒಂದು ಶಿಸ್ತು ಕಲಿಸ್ತದ, ಹಳ್ಳಿಯವ್ರಿಗೆ ಒಂದು ಶಿಸ್ತು ಕಲಿಸ್ತದ. ಕಾರ್ಯಕ್ರಮ ಮಾಡಿದ್ರ ಹೀಗೆ ಶಿಸ್ತಾಗಿ ಮಾಡಬೇಕು. ಕುಂತ್ರ ಜನ ರಂಗರಾವ್ ಮಹಾರಾಜರಿಗೆ ಹೆಂಗೆ ಭಕ್ತರು ಕುಂತಿದ್ರಲ್ಲ ಹಂಗೆ ಭಕ್ತರು ಕುಂದ್ರಬೇಕು ಅನ್ನೋ ಸಂದೇಶವನ್ನ ಜಗತ್ತಿಗೆ ನೀವೆಲ್ಲ ಸಾರೀರಿ. ಹಿಂಗೆ ಇವು ಕಾರ್ಯಗಳು ನಡೀಲಿ, ಆಧ್ಯಾತ್ಮಿಕ ಚಿಂತನೆ ನಡೀಲಿ. ಅವ್ರು ನನಗೆ ಕೇಳ್ಕೊಂಡಾಗ ನಾನು ಹೇಳಿದೆ, ಖಂಡಿತ ನಾನು ಮೈಸೂರೊಳಗಿದ್ರೂ ನಾನು ಬಂದೇ ಬರ್ತೀನಿ ಅಂತ ಹೇಳಿದೆ. ಆದ್ರೆ ಚೂರು ಅವು ಇರುವೆ ಅನಾರೋಗ್ಯ ಅನಿವಾರ್ಯ. ತಮಗೆಲ್ಲ ಕಾಶಿ ಮುತ್ಯ ಒಳ್ಳೇದು ಮಾಡಲಿ, ಸಮರ್ಥರು ಒಳ್ಳೇದು ಮಾಡಲಿ ಅಂತ ತಿಳಿಸಿ ನಾನೆರಡು ಮಾತುಗಳನ್ನು ಮುಗಿಸ್ತೀನಿ ರವ. ಶರಣು ಶರಣಾರ್ಥಿ.
ಅತ್ಯಂತ.